ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. nifty ನೋಡಿ ಇವತ್ತು ಯಾವ ತರ ಟ್ರೇಡ್ ಮಾಡಿದೆ ಅಂತ. ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿದ್ವಿ, ಹಾಗೆ ನಾವು ಯಾವ ಲೆವೆಲ್ ಇಂದ ರಿವರ್ಸಲ್ ಆಗುತ್ತೆ ಅಂತ ಅಂದಿದ್ದೆ, ಅಲ್ಲಿಂದನೇ ನಮಗೆ ರಿವರ್ಸಲ್ ತಗೊಂಡಿದೆ. ಒಂದ್ಸಾರಿ ವಿಡಿಯೋ ನೋಡ್ಕೊಂಡ್ ಬನ್ನಿ ಯಾರ್ಯಾರು ನೋಡಿಲ್ಲ ಅಂತ. ಓಕೆ, ಸೊ ನಾನು ಆಕ್ಚುಲಿ ಇಲ್ಲಿಂದ ಒಂದು ರಿವರ್ಸಲ್ ಆಗೋ ಚಾನ್ಸಸ್ ಇದೆ, ಇದು ತುಂಬಾ ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ. ಜೊತೆಲಿ ಇಲ್ಲೂ ಕೂಡ ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ. ಇಲ್ಲಿಂದ ಅಗೇನ್ ಮತ್ತೆ ರಿವರ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊಂಡು ಟ್ರೇಡ್ ಮಾಡಬೇಕು. ನಮಗೆ ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಮಾತ್ರ ಇದ್ರ ಮೇಲೆ ಹೋಗ್ಬೇಕು ಅಂದಿದ್ದೆ. ಅದೇ ತರ ಇಲ್ಲಿ ಕೆಳಗಡೆನೂ ಕೂಡ ಹಂಗೆ ಅಂದಿದ್ದೆ. ಬಟ್ ನಮ್ಮ ಒಂದು ಅಡ್ವಾಂಟೇಜ್ ಏನಂದ್ರೆ ನಾವು ಇಂಥದಕ್ಕೆ ಸ್ಟಿಕ್ ಆನ್ ಅಂತ ಇಲ್ಲ. ಸೊ ನಮಗೆ ಮಾರ್ಕೆಟ್ ಬಿದ್ರೂ ಓಕೆ, ಮಾರ್ಕೆಟ್ ಎದ್ರು ಓಕೆ. ಸೊ ಇದೊಂದು ನಮಗೆ ಗುಡ್ ಅಂತ ಅನ್ಬಹುದು, ಓಕೆನಾ. ಹಾಗೆ ನಾನು ವೇವ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿದ್ದೆ, ಒಂದು ಎ ಆಗಿ ಒಂದು ಬಿ ಆಗ್ತಿದೆ, ಈಗ ನನಗೆ ಸಿ ಆಗ್ಬೇಕು ಮುಂದೆ ಅಂತ ಅಂದಿದ್ದೆ. ಅದೇ ತರ ಏನಾಗಿದೆ ನೋಡಿ, ನನಗೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಕೆಳಗಡೆ ಬಂದು ಇದೇ ಲೆವೆಲ್ ನ ಎಕ್ಸಾಕ್ಟ್ ಆಗಿ ಒಂದು ಸಪೋರ್ಟ್ ತಗೊಂಡಿದೆ. ಸೊ ಇಲ್ಲೇನೋ ಇದೆ, ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಇಲ್ಲಿ ಇಂಪಾರ್ಟೆಂಟ್ ಹೇಳಿದೆ ಅಂತ. ಆಕ್ಚುಲಿ ನಾನು ಇಲ್ಲೂ ಕೂಡ ಹೇಳಿಲ್ಲ ನಿಮ್ಗೆ, ಈ ಲೆವೆಲ್ ಅಲ್ಲೇ ರಿವರ್ಸಲ್ ಆಗೋ ಚಾನ್ಸಸ್ ಇದೆ ಈ ರೇಂಜ್ ಅಲ್ಲಿ ಅಂತ ಅಂದಿದ್ದೆ. ಸೊ ಅದೇ ತರ ಇಲ್ಲಿ ರಿವರ್ಸಲ್ ಆಯ್ತು ನೋಡಿ. ಇಲ್ಲಿಂದ ನನಗೆ ಒಂದೊಳ್ಳೆ ರ್ಯಾಲಿ ಕೊಡ್ತು, ಅಂದ್ರೆ ಒಂದೊಳ್ಳೆ ಮೂವ್ಮೆಂಟ್ ಆಗಿದೆ ಇಲ್ಲಿಂದ ಇಲ್ಲಿವರೆಗೂ. ಅಗೇನ್ ಮತ್ತೆ ಈ ಲೆವೆಲ್ ಇದೆಯಲ್ವಾ, ಇಲ್ಲಿ ಸಸ್ಟೈನ್ ಆಗದೇನೆ ಕೆಳಗಡೆ ಬಂತು. ಕೆಳಗಡೆ ಬಂದು ನೋಡಿ ಇದೇ ಲೆವೆಲ್ ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂತು, ಇಲ್ಲೂ ಕೂಡ ರೆಸಿಸ್ಟೆನ್ಸ್ ಆಗಿ ತಗೊಂತು, ಅದಾದ್ಮೇಲೆ ಕೆಳಗಡೆ ಬಂತು. ಓಕೆ, ಸೊ ಇದೇನ್ ಹೇಳುತ್ತೆ ನಮ್ಗೆ, ಇನ್ನ ಕರೆಕ್ಷನ್ ಇದೆ ಅಂತಾನೆ ಹೇಳ್ತಾ ಇದೆ. ಯಾಕೆ ಅಂತಂದ್ರೆ ಗ್ಯಾಪ್ ಡೌನ್ ಓಪನ್ ಆಗಿ ಒಂದು ಮೂವ್ಮೆಂಟ್ ಕೊಟ್ಟು ಆದ್ರೆ ಅಲ್ಲಿ ಸಸ್ಟೈನ್ ಆಗಿಲ್ಲ ನಮ್ಗೆ. ಇವತ್ತು ಮಾರ್ಕೆಟ್ ಏನು ಓಪನ್ ಆಗಿದೆಯಲ್ವಾ ಅದ್ರ ಕೆಳಗಡೆನೆ ಕ್ಲೋಸ್ ಆಗಿದೆ. ಅಂದ್ರೆ ನೀವು ಒಂದು ಲಾಂಗ್ ಟೈಮ್ ಫ್ರೇಮ್ ಅಲ್ಲಿ ಹೋದ್ರೆ ಇವೆಲ್ಲ ನಿಮ್ಗೆ ಪ್ರೀವಿಯಸ್ ಏನಿದೆಯಲ್ವಾ ಇದೆಲ್ಲ ನಿಮ್ಗೆ ಕರೆಕ್ಷನ್ ತರನೇ ಕಾಣ್ತಿದೆ, ಓಕೆನಾ. ಸೊ ಅದಕ್ಕೋಸ್ಕರ ಹೇಳೋದು ವೇವ್ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಅಂತ. ನಮಗೆ ಒಂದು ಬೇಸಿಕ್ ನಾಲೆಜ್ ಕೊಡುತ್ತೆ, ಇವತ್ತು ಏನಾಗಬಹುದು ಅನ್ನೋದು ಒಂದು ಐಡಿಯಾ ಕೊಡುತ್ತೆ ನಮಗೆ. ಸೊ ಆ ನಾಲೆಜ್ ನಮಗೆ ಬಂತು ಅಂತಂದ್ರೆ ನಾವು ಆರಾಮಾಗಿ ನಮ್ಮ ಲೆವೆಲ್ಸ್ ಗಳನ್ನ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಚಾರ್ಟ್ ನ ತುಂಬಾ ಈ ತರ ಲೈನ್ಸ್ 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 ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ಗೊತ್ತಾ, ನಮಗೆ ಟ್ರೇಡ್ ತಗೊಳಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಾಗೋದು ಇಲ್ಲ ಕೂಡ. ಸೊ ಅದಕ್ಕೋಸ್ಕರ ನಾವು ಈ ಮೆಥಡ್ ನ ಡೆವಲಪ್ ಮಾಡಿರೋದು. ಸೊ ಇದು ನಮಗೆ ಸಕ್ಸಸ್ ಕೂಡ ಆಗಿದೆ. ಜೊತೆಲಿ ನನಗೆ ಇವತ್ತು 6 ಜನ ಮೆಸೇಜ್ ಮಾಡಿದ್ದಾರೆ, 6 ಜನ ಕೂಡ ಎಂಟ್ರಿ ತಗೊಂಡಿದ್ದಾರೆ. ಸೊ ಒಬ್ರು ಒಂದು 2000 ಚಿಲ್ಲರೆ ಏನೋ ಮಾಡಿದ್ದಾರೆ, ಇನ್ನೊಬ್ರು 1200 ಏನೋ ಮಾಡಿದ್ದಾರೆ. ಸೊ ಒಂದು 3-4 ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ ನನಗೆ. ಬಟ್ ನಾನು ಅವ್ರಿಗೆ ಈ ವಿಡಿಯೋದಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಓಕೆ ನೀವು ಮಾಡಿದೀರಾ, ನಿಮ್ಮ ಪೋರ್ಟ್ಫೋಲಿಯೋ ಗ್ರೀನ್ ಆಗಿದೆ, ನಾನು ಹ್ಯಾಪಿ. ಬಟ್ ನಾನು ನಿಮ್ಗೆ ಎಲ್ಲರಿಗೂ ಹೇಳೋದು, ನಾನೇನೊಂದು ನಿಮ್ಗೆ ನಾಲೆಜ್ ಹೇಳ್ತಾ ಇದ್ದೀನಲ್ವಾ, ಅಂದ್ರೆ ನನ್ನ ಒಂದು ಟ್ರೇಡಿಂಗ್ ಸ್ಟೈಲ್ ನಿಮ್ಗೆ ಹೇಳ್ತಿದ್ದೀನಲ್ವಾ, SR level ಆಗಲಿ ವೇವ್ ಅನಾಲಿಸಿಸ್ ಆಗಲಿ, ಅದನ್ನ ನಾನು ಈ ಜಸ್ಟ್ 3 ಮಂತ್ಸ್ ಇಂದ ನಿಮ್ಗೆ ಹೇಳ್ತಿದ್ದೀನಿ. ಸೊ ನಾನು ನಿಮ್ಗೆ ಏನಕ್ಕೆ ಲೈವ್ ಮಾರ್ಕೆಟ್ ಮತ್ತೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ನ ಎವ್ರಿ ಡೇ ಕೊಡ್ತೀನಿ ಅಂತ ಅಂದ್ರೆ, ಸೊ ನಿಮ್ಗೆ ಇದು ಗೊತ್ತಾಗ್ಲಿ ಯಾವ ಲೆವೆಲ್ಸ್ ಇಂದ ಏನಾಗುತ್ತೆ, ನೀವು ಜಸ್ಟ್ ವಾಚ್ ಮಾಡಿ ಅನ್ನೋಕ್ಕೋಸ್ಕರ. ಸೊ ಅದನ್ನ ಇಟ್ಕೊಂಡು ನೀವು ಟ್ರೇಡ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂದ್ರೆ ನಿಮ್ಗೆ ಇನ್ನ ಕಲಿಯೋದು ಸಾಕಷ್ಟಿದೆ. ವೇವ್ ಅನಾಲಿಸಿಸ್ ನಿಮ್ಗೆ ಕಂಪ್ಲೀಟ್ ಆಗಬೇಕು, ಜೊತೆಲಿ ನನ್ನ SR level tool ನ ನಿಮ್ ಕೈಗೆ ಕೊಡ್ಬೇಕು ನಾನು. ಸೊ ಅದು ಕೊಟ್ಟ ಮೇಲೆ ಅದು ಯಾವ ತರ ವರ್ಕ್ ಆಗುತ್ತೆ ನಿಮ್ ಕೈಗೆ ಬಂದ ಮೇಲೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಜೊತೆಲಿ ನಿಮ್ಗೆ ಆಪ್ಷನ್ ಬಗ್ಗೆ ಗೊತ್ತಿರಬೇಕು, ಓಕೆನಾ. ಆಪ್ಷನ್ ಅಂದ್ರೆ ಏನು, ಸೊ ಎಲ್ಲಿ ತಗೊಂಡ್ರೆ ಏನಾಗುತ್ತೆ, ಸಾಕಷ್ಟು ಇದೆ ಅದ್ರಲ್ಲಿ ಕಲಿಯೋದು. ಅವೆಲ್ಲ ಗೊತ್ತಾದ್ಮೇಲೆ ನೀವು ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿ ನೀವು ಟ್ರೇಡ್ ತಗೊಂಡ್ರೆ ನೀವು ಸಕ್ಸಸ್ ಆಗ್ತೀರಾ. ಸೊ ಯಾರನ್ನೂ ಬಿಲೀವ್ ಮಾಡಬೇಡಿ, ಕಂಪ್ಲೀಟ್ ಆಗಿ ನೀವು ನಾಲೆಜ್ ನ ಮಾತ್ರ ನಂಬಿ ಅಂತ ನಾನು ಹೇಳೋದು, ಓಕೆನಾ. ಸೊ ಈಗ ನಾನು ಎಲ್ಲಿ ಟ್ರೇಡ್ ತಗೊಂಡೆ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ಮೂಮೆಂಟ್ ನ ನನಗೆ ಕ್ಯಾಪ್ಚರ್ ಮಾಡಕ್ ಆಗಿಲ್ಲ, ಸೊ ಇಲ್ಲಿಂದ ಇಲ್ಲಿವರೆಗೂ, ಓಕೆನಾ. ಬಟ್ ಇಲ್ಲೆಲ್ಲೋ ಟ್ರೇಡ್ ಮಾಡೋ ತರ ಇರಲಿಲ್ಲ, ಬಟ್ ಈ ಮೂಮೆಂಟ್ ಅಲ್ಲಿ ನಾನು ತಗೊಂತಾ ಇದ್ದೆ. ಸೊ ಎಲ್ಲಿ ತಗೊಂತಾ ಇದ್ದೆ ಅಂದ್ರೆ ಈ ಲೆವೆಲ್ ಅಲ್ಲಿ ನಾನು ತಗೊಂತಾ ಇದ್ದೆ. ಸೊ ಯಾಕೆ ತಗೊಂಡಿಲ್ಲ ಅಂದ್ರೆ ನನಗೆ ಬೇರೆ ಒಂದ್ ಸ್ವಲ್ಪ ಕೆಲಸ ಇತ್ತು, ಅರ್ಜೆಂಟ್ ಇತ್ತು. ಸೊ ನಾನು ಇದನ್ನ ನೋಡಕ್ ಆಗಿಲ್ಲ. ಬಟ್ ನಾನು ಈ ಲೆವೆಲ್ ಅಲ್ಲಿ ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿಗೆ 60 ಪಾಯಿಂಟ್ ಟಾರ್ಗೆಟ್ ಇಟ್ಟೆ, ನನ್ನ ಟಾರ್ಗೆಟ್ ಆರಾಮಾಗಿ ಅಚೀವ್ ಆಯ್ತು. ನಾನು ಏನ್ ಎಕ್ಸ್ಪೆಕ್ಟ್ ಮಾಡ್ತೀನಲ್ವಾ 60 ಪಾಯಿಂಟ್ಗೆ ನನಗೆ 30 ರುಪೀಸ್ ಆಪ್ಷನ್ ಅಲ್ಲಿ ಬರುತ್ತೆ ಅಂತ. ಸೊ ಆಕ್ಚುಲಿ ನನಗೆ ಇವತ್ತು 45 ರುಪೀಸ್ ಬಂತು. ನನ್ನ ಸ್ಟ್ರೈಕ್ ಪ್ರೈಸ್ ಯಾವ್ದಾಗಿತ್ತು ಅಂದ್ರೆ 24,500 P.
ಇಲ್ಲಿ ನನಗೆ ಆ ಟೈಮಲ್ಲಿ ಯಾವುದು ಟ್ರೇಡ್ ಆಗ್ತಿತ್ತು ಅಂದ್ರೆ 24,035 ಸಮಥಿಂಗ್, 435 ಸಮಥಿಂಗ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಸೊ ಅದಕ್ಕೆ ಏನ್ ಮಾಡಿದೆ ನಾನು 24,500 ಸ್ಟ್ರೈಕ್ ಪ್ರೈಸ್ ನ ಸೆಲೆಕ್ಟ್ ಮಾಡ್ಕೊಂಡೆ. ಓಕೆನಾ? ಸೊ ಈ ತರ ಒಂದು ನನ್ನ ಟ್ರೇಡ್ ಪ್ಲಾನ್ ಇತ್ತು. ಸೊ ಒಳ್ಳೆ ಪ್ರಾಫಿಟ್ ಆಯ್ತು ನನಗೆ, ಒಂದು ಒಳ್ಳೆ ಕ್ವಾಂಟಿಟಿ ಕೂಡ ಹಾಕಿದ್ದೆ. ಬಟ್ ಓವರ್ ಆಲ್ ಆಗಿ ನೋಡಿದ್ರೆ ನಮ್ಮ ಅನಾಲಿಸಿಸ್ ಇವತ್ತು ಸೂಪರ್ ಆಗಿ ವರ್ಕ್ ಆಗಿದೆ. ಇವತ್ತು ಅಂತಲ್ಲ, ಎವ್ರಿ ಡೇ ವರ್ಕ್ ಆಗ್ತಾ ಇದೆ. ಸೊ ನೀವೆಲ್ಲ ನೋಡ್ತಾ ಇದ್ದೀರಾ. ಹಾಗೆ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ವೇವ್ ಅನಾಲಿಸಿಸ್ Part 1 super ಆಗಿ ಹೋಗಿದೆ. ಜೊತೆಲಿ ನನಗೆ 1K+ subscriber ಆಗಿದ್ದಾರೆ. ಸೊ ಅದಕ್ಕೆ ನಾನು ಎಲ್ಲರಿಗೂ thanks ಹೇಳ್ತೀನಿ. ಹಾಗೆ Part 2 ನಿನ್ನೆ ರಿಲೀಸ್ ಮಾಡಿದ್ದೀನಿ, ಅದನ್ನು ಕೂಡ ತುಂಬಾ ಜನ ಇಷ್ಟಪಟ್ಟಿದ್ದೀರಾ. ಹಾಗೆ Part 3 ಬಂದು ನಾವು ಆಗಸ್ಟ್ 15ಗೆ ರಿಲೀಸ್ ಮಾಡ್ತಿದೀವಿ. ಓಕೆನಾ? ಥರ್ಸ್ಡೇ, ಇನ್ನೊಂದು 3-4 ಡೇಸ್ ಅಷ್ಟೇ ಇದೆ. ಸೊ ಅವತ್ತು ರಿಲೀಸ್ ಮಾಡುವಂತ ಪ್ಲಾನ್ ಮಾಡಿದ್ದೀನಿ. ಆಲ್ಮೋಸ್ಟ್ ಅವತ್ತೆಲ್ಲರೂ ಫ್ರೀ ಇರ್ತಾರೆ. ಸೊ ಬೆಳಿಗ್ಗೆನೆ ನಾನು ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ, ಸಂಜೆ ಮಾಡಲ್ಲ. ಓಕೆನಾ? ಸೊ ವಾಚ್ ಮಾಡಿ ನೀವು. ಜೊತೆಲಿ ನನಗೆ ಸ್ವಲ್ಪ ಜನ ಲೆಂತ್ ವಿಡಿಯೋ ಮಾಡಿ ಬೇಗ ಬೇಗ ಕಲಿಬಹುದು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ನೋಡಿ, ವೇವ್ ಅನಾಲಿಸಿಸ್ ಅಲ್ಲಿ ಇವಾಗ ನಿಮ್ಗೆ ಬರ್ತಿರೋದು ಈಸಿ ಆಗಿದೆ. ಸೊ ನಿಮ್ಗೆ ನೀಟಾಗಿ ಅರ್ಥ ಆಗ್ತಾ ಇದೆ. ಬಟ್ ಹೋಗ್ತಾ ಹೋಗ್ತಾ ಈ ಕರೆಕ್ಷನ್ ಎಲ್ಲ ಇದೆಯಲ್ವಾ, ಸೊ ಅವೆಲ್ಲ ಸ್ವಲ್ಪ ತಲೆ ತಿನ್ನುತ್ತೆ ನಿಮ್ಗೆ. ಸೊ ಅದೆಲ್ಲ ನಾನು ನಿಮ್ಗೆ ಲೆಂತ್ ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ರೆ ಕನ್ಫ್ಯೂಸ್ ಆಗ ಸ್ಟಾರ್ಟ್ ಆಗುತ್ತೆ. ಸೊ ಇದು ಬೇಡ ನಮ್ಗೆ, ಏನ್ ಇಷ್ಟೆಲ್ಲ ತಿಳ್ಕೊಬೇಕಾ ಅನ್ನೋ ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ ನಿಮ್ಗೆ. ಸೊ ಅದಕ್ಕೋಸ್ಕರ ಜಸ್ಟ್ ನಾನು 15 to 20 minutes ಮಾತ್ರ ಮಾಡ್ತೀನಿ, ಬೇಗ ಬೇಗ ಮಾಡ್ತೀನಿ. ಓಕೆನಾ? ಸೊ ಇಷ್ಟೊಂದು ಗ್ಯಾಪ್ ಕೊಡಲ್ಲ ನಾನು. ಓಕೆ, ಸೊ ನೋಡ್ತಾ ಹೋಗಿ, 100% ನೀವು ಕಲಿಬಹುದು. ಜೊತೆಲಿ ನಾನು ನಿಮ್ಗೆ ಇನ್ನ ಒಂದು ಹೇಳ್ತಾ ಇದ್ದೀನಿ, ನಾನು ವೇವ್ ಅನಾಲಿಸಿಸ್ ಟೂಲ್ ರೆಡಿ ಮಾಡ್ತಾ ಇದೀವಿ ನಾವು. ಅಂದ್ರೆ ಈಗ ನಮ್ಮ ಈ ಟೂಲ್ ಹೆಂಗೆ ನಾವು ಆಟೋಮೇಟೆಡ್ ಮಾಡಿದೀವೋ ಅದೇ ತರ ನಮಗೆ ವೇವ್ ಅನಾಲಿಸಿಸ್ ನ ಆಟೋಮೆಟಿಕ್ ಆಗಿ ನಮ್ಮ ಏನ್ ಇಲಿಯಟ್ ವೇವ್ ರೂಲ್ ಇದೆಯಲ್ವಾ ಅದು ಕ್ಯಾಲ್ಕುಲೇಟ್ ಮಾಡಿ ಯಾವ್ಯಾವ ಲೆವೆಲ್ ಅಲ್ಲಿ ಯಾವ್ಯಾವ ವೇವ್ ಇದೆ ಅಂತ ನಿಮ್ಗೆ ನೆಕ್ಸ್ಟ್ ವೇವ್ ಏನ್ ಪ್ರೊಜೆಕ್ಟ್ ಆಗ್ಬೋದು ಅನ್ನೋದನ್ನ ನಾವು ರೆಡಿ ಮಾಡ್ತಾ ಇದೀವಿ. ಸೊ ಈಗ ಪ್ರೆಸೆಂಟ್ ಕೆಲವೊಂದು ವೇವ್ ಟೂಲ್ ಇದೆ ನಮಗೆ, ಅಂದ್ರೆ ಇಂಡಿಕೇಟರ್ಸ್ ಇದೆ. ಬಟ್ ಆದ್ರೆ ಅದು ಯಾವುದು ಪ್ರಾಪರ್ ಆಗಿ ವರ್ಕ್ ಆಗ್ತಾ ಇಲ್ಲ. ಬಟ್ ಆದ್ರೆ ನಾವು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದೀವಿ, ನೋಡುವ ಏನಾಗುತ್ತೆ ಅಂತ. ನನಗೆ ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆ ಅಂದ್ರೆ ಮಾತ್ರ ನಾನು ಅದನ್ನ ಶೇರ್ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಅದನ್ನ ಶೇರ್ ಮಾಡಕ್ ಹೋಗಲ್ಲ. ಓಕೆನಾ? ಸೊ ನೋಡುವ ಏನಾಗುತ್ತೆ ಅಂತ. ತುಂಬಾ ಹಾರ್ಡ್ ಎಫರ್ಟ್ ಹಾಕ್ತಾ ಇದೀವಿ. ಸೊ ಇದೇ ತರ ಅದು ಕೂಡ ಬಂತು ಅಂತ ಅಂದ್ಬಿಟ್ರೆ ನಮ್ಮ ಟ್ರೇಡಿಂಗ್ ಮೆಥಡ್ ನಮಗೆ ತುಂಬಾ ಈಸಿ ಆಗ್ಬಿಡುತ್ತೆ. ಓಕೆ, ಸೊ ಅಲ್ಲಿ ಏನು ಇಲಿಯಟ್ ವೇವ್ ಏನ್ ನಮ್ಮ ರೂಲ್ಗಳು ಬರ್ದಿದ್ದಾನಲ್ವಾ ಅದನ್ನ ನಾವು ಕೋಡ್ ಮುಖಾಂತರ ಎಕ್ಸಿಕ್ಯೂಟ್ ಮಾಡ್ತೀವಿ ಅಷ್ಟೇನೆ. ಓಕೆ, ಸೊ ನೋಡುವ ಏನಾಗುತ್ತೆ ಅಂತ, ಸಕ್ಸಸ್ ಆಗುತ್ತಾ ಏನಾಗುತ್ತೆ ಅಂತ ನೋಡುವ. ಬಟ್ 99% ನಮಗೆ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಅದು ಬಂತು ಅಂದ್ರೆ ಎಲ್ರಿಗೂ ಹೆಲ್ಪ್ ಆಗ್ಬಿಡುತ್ತೆ. ಓಕೆನಾ? ಈಗ ನಾವು bank nifty ಯಲ್ಲಿ ಇವತ್ತು ಯಾವ ತರ ಒಂದು ಟ್ರೇಡ್ ಮಾಡ್ತು ಅಂತ ನೋಡುವ. ಬಟ್ ನಾನು bank nifty ಯಲ್ಲಿ ಇವತ್ತು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ. ಓಕೆನಾ? ಈಗ ನಾನು bank nifty ಚಾರ್ಟ್ ಅಲ್ಲಿ ಇದ್ದೀನಿ. ಇಲ್ಲೂ ಕೂಡ ಈ ಡಾಟ್ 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 ಲೈನ್ ಏನ್ ಕಾಣ್ತಿದೆಯಲ್ವಾ, ಇದೇ ನಮ್ಮ ವೀಕ್ಲಿ SR level ನ ಮಿಡಲ್ ಝೋನ್. ಸೊ ಇದನ್ನು ನಿಮಗೆ ಚಿಕ್ಕದಾಗಿ ಮಾಡಿ ತೋರಿಸ್ತೀನಿ ನಾನು. ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಇದೇ ಲೆವೆಲ್ ನ ಸ್ವಲ್ಪ ಮೇಲೆ ನಮಗೆ ಸಪೋರ್ಟ್ ತಗೊಂಡು ಮೇಲೆ ಹೋಗಿದೆ ಅಂತ. ಸೊ ನಾನು bank nifty ಯಲ್ಲಿ ಯಾವುದೇ ರೀತಿ ಇವತ್ತು ಎಂಟ್ರಿ ತಗೊಂಡಿಲ್ಲ. ಓಕೆ, ಸೊ ನಾನು ಆಕ್ಚುಲಿ ಚಾರ್ಟ್ ನೋಡೇ ಇಲ್ಲ, ಇವಾಗಲೇ ನೋಡ್ತಾ ಇರೋದು. ನೋಡಿ, ಇದೆಲ್ಲ ನಮಗೆ ಕಂಪ್ಲೀಟ್ ಆಗಿ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ. ಸೊ ನಾವು ಬೆಳಿಗ್ಗೆ ಏನ್ ಬಂದು ಹೇಳಿರ್ತೀವಲ್ವಾ, ಏನ್ ಪ್ಲಾನ್ ಮಾಡಿರ್ತೀವಲ್ವಾ, ಅದೇ ತರ ವರ್ಕ್ ಆಗುತ್ತೆ, ಅದೇ ಲೆವೆಲ್ ಅಲ್ಲಿ ಅದೇ ತರ ರಿಯಾಕ್ಟ್ ಮಾಡುತ್ತೆ. ಸೊ ನಮಗೆ ಮೇನ್ ಆಗಿ ನಾವು ಹೇಳಕ್ಕಿಂತ ನಮಗೆ ನಮ್ಮ ಲೆವೆಲ್ಸ್ ಹೇಳುತ್ತೆ, ನಮ್ಮ ಒಂದು ಟೆಕ್ನಿಕಲ್ ನಾಲೆಜ್ ಹೇಳುತ್ತೆ. ಸೊ ಅದೇ ಮೇನ್ ಬೇಕಾಗಿರೋದು. ಇಲ್ಲೇನ್ ನಾನು ದೊಡ್ಡ ಮೇಧಾವಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇದನ್ನ ಎಲ್ಲಾರು ಮಾಡಬಹುದು ನೀವು ಕಲ್ತ್ಕೊಂಡ್ರೆ. ಸೊ ಅದು ನಾನು ಸಿಂಪಲ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ನೋಡಿ ಇದನ್ನ ಎಕ್ಸಾಕ್ಟ್ ಆಗಿ ನಮ್ಮ ಈ ಲೆವೆಲ್ ಎಷ್ಟು ಚೆನ್ನಾಗಿ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ, ಇದರಲ್ಲೇನೆ ಟ್ರೇಡ್ ಮಾಡಿ ಕೆಳಗಡೆ ಬಂದು ಇದನ್ನ ಸಪೋರ್ಟ್ ತಗೊಂಡು ಇಲ್ಲಿ ಕ್ಲೋಸ್ ಮಾಡಿದೆ. ಸೊ ಬೇರೆ ಎಲ್ಲೇ ಕಡೆ ತಗೋಬಹುದಿತ್ತಲ್ಲ, ಯಾಕೆ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಅಲ್ಲೇ ಬಂದು ತಗೊಂತು? ಯಾಕೆ ಅಂದ್ರೆ ಇದು ವ್ಯಾಲಿಡ್ ಆಗಿದೆ ಅಂತ ಅರ್ಥ. ಹಾಗೆ ನಾವು nifty ಯಲ್ಲಿ ಮಾಡಿದಾಗನೇ ಇಲ್ಲೂ ಕೂಡ ಒಂದು ಪುಟ್ ಸೈಡ್ ಟ್ರೇಡ್ ಮಾಡಬಹುದಿತ್ತು, ಅಗ್ರೆಸಿವ್ ಆಗಿ ನಾವು ಬೈ ಮಾಡೋದಿದ್ರೆ. ಯಾಕೆಂದ್ರೆ ನೋಡಿ ನಮಗೆ ಇದು ತುಂಬಾ ಹೊತ್ತು ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ, ಇಲ್ಲೆಲ್ಲ ಟ್ರೇಡ್ ಮಾಡಿದೆ. ಸೊ ಕೊನೆಯ ಮೂಮೆಂಟ್ ಮಾರ್ಕೆಟ್ ಅಲ್ಲಿ ನಾವು ಇಲ್ಲೊಂದು ಎಂಟ್ರಿ ತಗೊಂಡಿದ್ರೆ ಆರಾಮಾಗಿ ಇಲ್ಲಿವರೆಗೂ ರೈಡ್ ಮಾಡಬಹುದಿತ್ತು, ಸ್ಟಾಪ್ ಲಾಸ್ ನ ಇಲ್ಲಿ ಇಟ್ಕೋಬಹುದಿತ್ತು. ಬೈ ಚಾನ್ಸ್ ಸಡನ್ ಆಗಿ ಏನಾದ್ರು ಮೂವ್ಮೆಂಟ್ ಕೊಡ್ತು ಅಂದ್ರೆ ಸ್ಟಾಪ್ ಲಾಸ್ ಇಟ್ಟಾಗಿರೋದು.
ನಮ್ಮ ಸ್ಟಾಪ್ ಲಾಸ್ ಕಡಿಮೆ ಇರುತ್ತೆ, 1:2 ಇರುತ್ತೆ. ಸೊ ನಮಗೆ ಒಂದು 10 ದಿನ ಟ್ರೇಡ್ ಮಾಡಿ ನಾವು 7 ಡೇಸ್ ಅಲ್ಲಿ ಸಕ್ಸಸ್ ಆಗಿ ಇನ್ ಮಿಕ್ಕಿರೋ 3 ದಿನ ಸ್ಟಾಪ್ ಲಾಸ್ ಇಟ್ಟಾದ್ರೂ ನಾವು ಓವರ್ ಆಲ್ ಆಗಿ ಸಕ್ಸಸ್ ಆಗಿ ಇರ್ತೀವಿ. ಸೊ ಇದೊಂದು ನಮ್ಮ ಕಾನ್ಸೆಪ್ಟ್ ಟ್ರೇಡಿಂಗ್ ಅಲ್ಲಿ, ಓಕೆನಾ? ಸೊ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರು ನಮ್ಮ ವಿಡಿಯೋನ ಫಾಲೋ ಮಾಡ್ತಿರ್ತಾರೆ, ಎಲ್ಲೆಲ್ಲಿಂದ ನೀವು ಎಂಟ್ರಿ ತಗೋಬಹುದು ಅಂತ. ಜಸ್ಟ್ ನೀವು ಅಬ್ಸರ್ವ್ ಮಾಡಿ ನೋಡಿ, ಓಕೆನಾ? ಸೊ ಇದಿಷ್ಟು nifty ಮತ್ತೆ bank nifty ಯಲ್ಲಿ ನಾವು ಒಂದು ಟ್ರೇಡ್ ಆಯ್ತು. ಅಗೈನ್ ಮತ್ತೆ ನಾನು ಎಲ್ರಿಗೂ ಹೇಳ್ತೀನಿ, 1000+ ನಾವು ರೀಚ್ ಆಗಿದ್ದೀವಿ ಸಬ್ಸ್ಕ್ರೈಬರ್. ಸೊ ಎಲ್ರಿಗೂ thank you. ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಫರ್ಟ್ ಹಾಕಿ ನಿಮಗೆ ಈಸಿಯಾಗಿ ತಿಳ್ಸಕ್ ನಾನು ಟ್ರೈ ಮಾಡ್ತೀನಿ. ನನ್ನಿಂದ ಎಷ್ಟು ಎಫರ್ಟ್ ಹಾಕಿ ನಾನು ನಿಮ್ಗೆ ಅರ್ಥ ಮಾಡ್ಸಕ್ಕಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ನಿಮಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಅಂತ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ. ನಿಮ್ಗೆ ಏನಾದರೂ ಡೌಟ್ ಇದೆ ಅಂದ್ರೆ ದಯವಿಟ್ಟು ನನಗೆ ಪಿಂಗ್ ಮಾಡಿ, ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.